ಶಿಡಘಟ್ಟದಲ್ಲಿ ರೀಲಿಂಗ್ ಶೆಡ್ ಸಹಾಯಧನಕ್ಕೆ ಮನವಿ ಶಿಡ್ಲಘಟ್ಟ ನಗರದ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಧು ಅವರು ಶಿಡ್ಲಘಟ್ಟದಲ್ಲಿ ರೀಲಿಂಗ್ ಶೆಡ್ ನಿರ್ಮಾಣಕ್ಕೆ ಚದರಡಿ ಅಥವಾ ಪ್ರೊರೇಟ್ ಆಧಾರದ ಮೇಲೆ ಸಹಾಯಧನವನ್ನು ಮಂಜೂರು ಮಾಡುವಂತೆ ಬೆಂಗಳೂರಿನ ರೇಷ್ಮೆ ಕೃಷಿ ಅಭಿವೃದ್ಧಿ ಆಯುಕ್ತರು ಹಾಗೂ ನಿರ್ದೇಶಕರಿಗೆ ಮನವಿ ಮಾಡಿದ್ದಾರೆ ನಂತರ ಮಾತನಾಡಿದ ಅವರು ಪ್ರಸಕ್ತ ಸಂದರ್ಭದಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಈ ಯೋಜನೆ ನೆರವಾಗುವುದಾಗಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಸಾಮಾನ್ಯ ವರ್ಗದಲ್ಲಿ ನೂರ ಇಪ್ಪತ್ತೊಂದು ಪರಿಶಿಷ್ಟ ಜಾತಿಯಡಿಯಲ್ಲಿ ಎಪ್ಪತ್ತು ಮತ್ತು ಟಿಎಸ್ಪಿ ಅಡಿಯಲ್ಲಿ ಆರು ಅರ್ಜಿಗಳು ಈಗಾಗಲೇ ಸಲ್ಲಿಕೆಯಾಗಿರುವುದಾಗಿ ತಿಳಿಸಿದ್ರು ಕನಿಷ್ಠ ಆರುನೂರು ಚದರಡಿಗಳಲ್ಲಿ ನಿರ್ಮಿಸಿರುವ ಶೆಡ್ಗೆ ಮಾತ್ರ ಸಹಾಯಧನ ದೊರೆತಿರೋದ್ರಿಂದ ಕಡಿಮೆ ಚದರಡಿಗಳಲ್ಲಿ ರೀಲಿಂಗ್ ಶೆಡ್ ಹೊಂದಿರುವ ಬಡವರಿಗೂ ಸಹಾಯಧನ ನೀಡಲು ಅನುಮತಿ ನೀಡುವಂತೆ ಮನವಿ ಮಾಡಿದ್ರು ಮಾಜಿ ನಗರಸಭಾ ನಾಮನಿರ್ದೇಶನ ಸದಸ್ಯ ಪ್ರಕಾಶ್ ಮಾತನಾಡಿ ಬಡವರ ಜೀವನ ಮಟ್ಟ ಎತ್ತಲು ಈ ರೀತಿಯ ಯೋಜನೆಗಳು ಮುಖ್ಯವಾಗಿದ್ದು ವಿಶೇಷವಾಗಿ ಪರಿಶಿಷ್ಟ ಜಾತಿಯ ಜನರು ಮುಖ್ಯವಾಹಿನಿಗೆ ಬರಲು ಇದೊಂದು ಐತಿಹಾಸಿಕ ಯೋಜನೆಯಾಗಿದೆ ಆದಷ್ಟು ಬೇಗ ಸೂಕ್ತ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ ಒಂದು ಸಂದರ್ಭದಲ್ಲಿ ಎಸ್ ಅಧ್ಯಕ್ಷ ಮೂರ್ತಿ ಯುವ ಮುಖಂಡರಾದ ಮಂಜುನಾಥ್ ಮತ್ತು ಮುಖೇಶ್ ಉಪಸ್ಥಿತರಿದ್ದರು ರೇಷ್ಮೆ ಕೃಷಿ ಅಭಿವೃದ್ಧಿ ಆಯುಕ್ತರು ನಮ್ಮ ವಿಕಾಸೌಧರಲ್ಲಿ ಒಂದು ಭೇಟಿ ಮಾಡಿದ್ದೀನಿ ಇವತ್ತೇನೆಂದರೆ ನಮ್ಮ ರೇಷ್ಮೆಗಳು ರೀಲಿಂಗ್ ಶೆಡ್ಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಿಗಳಿಗೆ ಕಡಿಮೆ ಕಡಿಮೆ ಜಾಗ ಇದೆ ಆರುನೂರು ಜನರ ಅಡಿಗಳಿಗಿಂತ ಕಮ್ಮಿ ಜಾಗ ಇದೆ ಆ ಒಂದು ಜಾಗದಲ್ಲಿ ಡ್ರಿಲ್ಲಿಂಗ್ ಶೆಡ್ನ ನಿರ್ಮಿಸಿ ಸಹಾಯಧನ ಪಡೆಯಬೇಕು ಪಡೆದುಕೊಳ್ಳಬೇಕಂತ ಅನುಕೂಲ ಜನಗಳಿಗೆ ತುಂಬ ಕಮ್ಮಿ ಕಮ್ಮಿ ಇದೆ ಆದ್ದರಿಂದ ಏನಾದರೂ ನಾನೂರು ಚಂದ್ರಡಿ ಐನೂರು ಚಂದ್ರಡ್ಡಿ ಆದಂಥ ಮನೆಗಳಿಗೂ ಕೂಡ ರೇಷ್ಮೆ ರೀಲಿಂಗ್ ಶೆಟ್ನ ಸಹಾಯಧನ ಕೊಡಬೇಕು ಅಂತ ಮನೆ ಆಯುಕ್ತರಲ್ಲಿ ಮನವಿ ಮಾಡಿದ್ದೀವಿ ಅದೇ ರೀತಿ ಮಾನ್ಯ ಸಚಿವರಾದಂಥ ಟಿ ಲಂಕೇಶ್ ಅವ್ರಿಗೆ ಪಶುಸಂಗೋಪನೆ ಮತ್ತು ರೇಷ್ಮೆ ಮಂತ್ರಿಗಳಿಗೂ ನಾವು ಮನವಿ ಕೊಟ್ಟಿದ್ದೀವಿ ಎಲ್ಲ ಅಧಿಕಾರಿಗಳನ್ನೂ ಶೀಘ್ರ ಎಲ್ಲ ಪರಿಶೀಲಿಸಿ ನಿಮಗೆ ಬಡವರಿಗೆ ಉಪಯೋಗ ಕೆಲಸ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಆದ್ದರಿಂದ ಎಲ್ಲರಿಗೂ ನಮ್ಮ ಕಡೆಯಿಂದ ಸಿದ್ಧಗತಿನ ಹೇಳಿದರಿಗೂ ಧನ್ಯವಾದಗಳು